ಆ ರೀತಿ ಒಂದು ಅನುಮಾನ ಬರ್ತಾ ಇದೆ. ಯಾಕೆಂದರೆ ಎಫ್ ಐ ಆರ್ ರಿಜಿಸ್ಟರ್ ಆಗಲಿಲ್ಲ, ಚಾರ್ಜ್ ಶೀಟ್ ಹಾಕಲಿಲ್ಲ. ಇವರಿಗೆ ಏನ್ರಿ ವಿಚಾರಣೆ ನಡೆಸೋ ಅಧಿಕಾರ ಇದೆ? ಇವರಿಗೇನು ಗಲ್ ಗಲ್ಲಿಗೇರಿಸೋಕೆ ಅಧಿಕಾರ ಇದೆ? ಒಂದು ಸಂಸ್ಥೆ ಶ್ರದ್ಧೆ ಭಾವನೆ ತಲೆ ತಲಾಂತರದಿಂದ ಬಂದಿರೋ ಶ್ರದ್ಧಾ ಭಾವನೆ ಅದು, ಒಂದ್ ದಿನಕ್ಕೆ ಬಂದಿರೋದಲ್ಲ ಅದು. ಅದನ್ನು ಭಂಗ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ. ಒಂದು ವೇಳೆ ಯಾರು ತಪ್ಪು ಮಾಡಿದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ. ಇನ್ಸ್ಟಿಟ್ಯೂಷನ್ ಅನ್ನ ತಪ್ಪಿಗೆ ಶಿಕ್ಷೆಗೆ ಒಳಪಡಿಸುವಂತ ಅಧಿಕಾರ ಇಲ್ಲ. ಯಾರಾದ್ರೂ ಇಂಡಿವಿಜುವಲ್ ಆಗಿ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಯಾರು ತನಿಖೆಯಲ್ಲಿ ಮಧ್ಯಪ್ರವೇಶ ನಾವ್ಯಾರು ಮಾಡ್ತಿಲ್ಲ, ತನಿಖೆನೇ ಆಗಬಾರ್ದು ಅಂತ ಹೇಳ್ತಿಲ್ಲ. ಪ್ರಾಮಾಣಿಕ ತನಿಖೆ ಆಗಲಿ, ಪಾರದರ್ಶಕ ತನಿಖೆ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ಸಂತ್ರಸ್ತರಿಗೆ ನ್ಯಾಯ ಸಿಗಲಿ. ಅದು ಬಿಟ್ಟು ಇಡೀ ಸಂಸ್ಥೆಗೆ ನಾನು ಹೇಳಿದ್ನಲ್ಲ, ಅನುಭವ ವೇದ್ಯ ಆಗಿರೋ ಸಂಗತಿ ಏನು ಅಂತ ಹೇಳಿದ್ರೆ, ಹದಿಮೂರು ಸಾವಿರ ದೇವಾಲಯಗಳಿಗೆ ಹಣ ಕೊಟ್ಟಿರೋದು ಅನುಭವ ವೇದ್ಯ, ಅದು ನನ್ನ ಅನುಭವ. ಅದು ನಾನು ಕನ್ನಡ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವ ಆಗಿದ್ದೆ. ಮುನ್ನೂರ ತೊಂಬತ್ಮೂರು ದೇವಾಲಯಗಳು, ಅದರಲ್ಲಿ ಬಹುಶಃ ಮೂವತ್ತಕ್ಕೂ ಹೆಚ್ಚು ದೇವಾಲಯಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ನಿರ್ಮಾಣ ಆಗಿದ್ದಾವೆ, ಪುನರ್ ನಿರ್ಮಾಣ ಹೊಯ್ಸಳರ ಕಾಲದಲ್ಲಿ. ಇದು ಅನುಭವ ವೇದ್ಯ ಸಂಗತಿ. ನಾ ಇನ್ನು ಎಮ್ ಎಲ್ ಎನೇ ಆಗಿರಲಿಲ್ಲ ಅವಾಗ. ನಮ್ಮ ಊರಿನವರೆಲ್ಲ ಹೋಗಿ ನಮ್ಮ ಸುಗ್ಗಿಕಲ್ಲು ಬೀಳುವ ವಾಲ್ಕೊಂಡ್ಬಿಟ್ಟಿದೆ, ಮತ್ತೆ ನಿರ್ಮಾಣ ಮಾಡೋಕ್ಕಾಗಲ್ಲ ಅಂತ ಹೋದಾಗ ಅವರು ಇಮ್ಮಿಡಿಯೇಟು ಒಂದು ಟೆಕ್ನಿಕಲ್ ಟೀಮ್ ಕಳಿಸಿದ್ರು. ಕೊನೆಗೆ ನಾವು ಊರಿನವ್ರು ಏನು ಕೊಡ್ತೀರಿ ಕಾಂಟ್ರಿಬ್ಯೂಷನ್ ಅಂತ ಕೇಳಿದ್ರು. ನಾವು ಐವತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ ಹೇಳಿದ್ವಿ. ಅವ್ರು ಹೇಳಿದ್ರು ಐವತ್ತು ಸಾವಿರ ಕಟ್ಟಿ ಉಳಿದಿದ್ದು ಎಷ್ಟೇ ಆದರೂ ನಾವು ಧರ್ಮೋತ್ಥಾನ ಟ್ರಸ್ಟ್ ಹಾಕುತ್ತೆ ಅಂತೇಳಿ ಹೇಳಿದ್ರು. ಕೊನೆಗೆ ನಮಗೆ ನಮ್ಮ ಸಹಕಾರ ಕೇಳಿದ್ದು ಬಂದವರಿಗೆ ಉಳಿದವರಿಗೆ ಊಟದ ವ್ಯವಸ್ಥೆ, ಮರಳು ಇಚ್ಚಿ ಮರಳುಗಳು ಮರಳು ರಾಶಿ ಬೇಕು, ಅದೆಷ್ಟೋ ಲೋಡ್ ಮರಳು ಬೇಕು ಅಂತ ಹೇಳಿದ್ರು ಕಲ್ಲನ್ನು ವಾಪಸ್ ಇಳಿಸೋದಕ್ಕೆ. ಅಷ್ಟು ಮಾತ್ರ ನಾವು ಮಾಡಿದ್ದು, ಉಳಿದಿದ್ದೆಲ್ಲ ಅವರೇ ಮಾಡಿದ್ರು. ಹಾಗಾಗಿ ಇಂಥದ್ದು ನಮ್ಮ ಅನುಭವ ವೇದ್ಯ ಆಗಿರೋ ಸಂಗತಿ. ನಮ್ಮಲ್ಲಿ ಯಾರಾದ್ರೂ ತಪ್ಪು ಮಾಡಿದವನು ಒಪ್ಕೊಳ್ಳದೆ ಇದ್ದಾಗ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡು ಅಂತ ಹೇಳ್ತೀವಿ. ಇದು ನಂಬಿಕೆ. ಇದು ಆ ನಂಬಿಕೆಗೆ ಭಂಗ ತರೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಯಾರು ತಪ್ಪು ಮಾಡಿದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ, ನಾವ್ಯಾರೂ ಅದಕ್ಕೆ ಮಧ್ಯಪ್ರವೇಶ ಮಾಡಲ್ಲ. ಆದರೆ ಆ ಶ್ರದ್ಧೆಗೆ ಧಕ್ಕೆ ತರುವ ಅಧಿಕಾರ ಯಾರಿಗೂ ಇಲ್ಲ. ಇದ್ರ ಹಿಂದ್ಗಡೆ ಶ್ರದ್ಧೆಗೆ ಧಕ್ಕೆ ತರುವ ಕೆಲಸ ನಡೀತಾ ಇದೆ. ಈಗ ಕೆಲವರು ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ, ನಮಗೆ ಎಜುಕೇಷನ್ is A business ಅಂತೇಳಿ. Dharmasthala education is a business ಅಂತ ಯಾವತ್ತೂ ಹೇಳಿಲ್ಲ. ಶಿಕ್ಷಣ ನಮ್ಗೆ ವ್ಯಾಪಾರ ಅಂತ ಧರ್ಮಸ್ಥಳ ಹೇಳಿಲ್ಲ, ಅದೊಂದು ಸೇವೆಯ ಭಾಗ ಅಂತ ಹೇಳ್ತು. ಹಂಗಾಗಿ ನೀವು ಫೀ ಸ್ಟ್ರಕ್ಚರ್ ನೋಡಿ, ಖಾಸಗಿ ಉಳಿದ ಖಾಸಗಿ ಶಾಲೆಗಳ ಫೀ ಸ್ಟ್ರಕ್ಚರಿಗೆ ಹೋಲಿಕೆ ಮಾಡಿದ್ರೆ ಇದು ಕಂಪ್ಯಾರಿಟಿವ್ ಕಡಿಮೆ ಇದೆ ಫೀಸ್ ಸ್ಟ್ರಕ್ಚರ್. ಹಾಗಾಗಿ ಇಂಥ ಒಳ್ಳೆಯ ಕಾರ್ಯವನ್ನ ಮೆಚ್ಚುತ್ತಾ ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗಲಿ. ಈಗ ನಾನು ಈ ಮಾತನ್ನು ಹೇಳಿದ್ದಕ್ಕೆ, ಅವತ್ತು ಈ ಸತ್ಯನ ಹೇಳಿದ್ದಕ್ಕೆ ಕೆಲವರು ಸಿ ಟಿ ರವಿ ಅಲ್ಲ, ಓ ಟಿ ರವಿ, ಕುಡುಕ ಇತ್ಯಾದಿ ಎಲ್ಲ ಹೇಳಿದ್ರು. ನಾನು, ನೀವು ಮಾಧ್ಯಮದವರು ಸತ್ಯಾಸತ್ಯತೆನ, ಅವತ್ತು ಆಕ್ಸಿಡೆಂಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಕ್ಸಿಡೆಂಟ್ ಆಯಿತು. ನನ್ನ ಡ್ರೈವರ್ ಓಡಿಸ್ತಾ ಇದ್ದ ಗಾಡಿನ, ನನ್ನ ಮೇಲೆ ಎಫ್ ಐ ಆರ್ ಆಗಲಿಲ್ಲ. ಕಾಂಗ್ರೆಸ್ಸು ಜೆ ಡಿ ಎಸ್ ಸರ್ಕಾರ ಇತ್ತು ಅವಾಗ. ಆಕ್ಸಿಡೆಂಟ್ ಆಗಿದ್ದು ತುಮಕೂರು ಜಿಲ್ಲೆನಲ್ಲಿ. ಒಂದು ಮಾಧ್ಯಮ ಸಿ ಟಿ ರವಿ ಅವರು ಗಾಡಿ ಓಡಿಸ್ತಿದ್ದಾರಾ ಅಂತ ಒಂದು ಪ್ರಶ್ನೆ ಪ್ರಶ್ನಾರ್ಥಕ ಚಿಹ್ನೆ ಹಾಕಿದ್ರು. ಇನ್ನೊಂದು ಮಾಧ್ಯಮ ಕಾಂಪಿಟೇಷನ್ಗೆ ಕುಡಿದು ಓಡಿಸ್ತಿದ್ದಾರಾ ಅಂತ ಹಾಕಿದ್ರು. ನಾನು ಅವಾಗ ಹೇಳಿದೆ, ನೋಡಿ ಸಿ ಸಿ ಟಿ ವಿ ಇದೆ ಚಿಕ್ಕಮಗಳೂರಿಂದ ಅಲ್ಲೇವರೆಗೂ, ಚೆಕ್ ಮಾಡಿ ಅಂತ ಹೇಳಿ. ಪೊಲೀಸ್ ಇಲಾಖೆಯವರು ಅದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ನನ್ನನ್ನು ಕೇವಲ ಸಾಕ್ಷಿ ಅಂತ ಪರಿಗಣಿಸಿದ್ರು. ಡ್ರೈವರ್ ಮೇಲೆ ಎಫ್ ಐ ಆರ್ ಆಯಿತು. ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಈಗಲೂ C T Ravi, O T Ravi, C T Ravi, ಕುಡುಕ ರವಿ ಅಂತ ಹೇಳ್ತಾರೆ. ಇಂಥ ಜನನೇ ಇವತ್ತು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿರೋದು, ಇಂಥ ಜನನೇ. ಅದು ಒಪ್ಪಲ್ಲ. ನನ್ನ ಹತ್ರದಿಂದ ನೋಡಿದವರು ಸಿ ಟಿ ರವಿ ಕಾಫಿ ಕುಡಿಯೋಕ್ಕೂ ಹಿಂದೆ ಮುಂದೆ ನೋಡ್ತಾನೆ ಅಂತ ಯೋಚನೆ ಮಾಡಿ ಗೊತ್ತಿದೆ. ಹಂಗಾಗಿ ಸಜ್ಜನರ ಮೌನ ದುರ್ಜನರಿಗೆ ಲೈಸೆನ್ಸ್ ಅಂತೇಳಿ ಆಗೋಕೆ ಅವಕಾಶ ಕೊಡಬಾರ್ದು. ಹಾಗಾಗಿ ಧರ್ಮಸ್ಥಳ ಮಾಡಿರುವ ಒಳ್ಳೆಯ ಕೆಲಸವನ್ನು ಶ್ಲಾಘಿಸುತ್ತಾ, ಧರ್ಮಸ್ಥಳದಿಂದ ಏನಾದರೂ ಯಾರು ವ್ಯಕ್ತಿಗಳು ತಪ್ಪು ಮಾಡಿದ್ರೆ ಅದು ತನಿಖೆಯಾಗಿ ಶಿಕ್ಷೆ ಆಗಲಿ. ಅದಕ್ಕೆ ಮುಂಚೆ ಯೂಟ್ಯೂಬರ್ಗಳು ಸ್ವಯಂ ಶಿಕ್ಷೆ ಘೋಷಣೆ ಮಾಡೋದಕ್ಕೆ, ಆಪಾದನೆ ಮಾಡೋದಕ್ಕೆ ಅಧಿಕಾರ ಇಲ್ಲ. ಯಾಕೆಂದ್ರೆ ಕೋಟ್ಯಾಂತರ ಜನರ ಭಾವನೆ ಇದೆ ಇದ್ರ ಹಿಂದ್ಗಡೆ. ಹಿಂದೂ ಸಮಾಜದಲ್ಲಿ ಇರೋರು ಯಾರು ಸರ್ಸನ್ ಸರ್ತನ್ಸೆ ಜೂಡ ಅಂತ ಹೇಳಿ ಅನ್ನಲ್ಲ ಅಂತ ಹೇಳಿ ದೌರ್ಬಲ್ಯ ಅಂತ ಪರಿಗಣಿಸಬಾರದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.